ಇದು ರಾಂಪುರ ಸಂತೆ ಮಾರ್ಕೆಟ್ ನೋಡಿ. ಒಳ್ಳೆ ಸೈಜ್ ಇರೋ ಮರಿ ಹಾಕೊಂಬಂದಿದ್ರೆ ಕೆಂಗುರಿ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ?
ಅದು ಯಾರಮ್ಮ?
ಪಟ್ಲಿ ಮರಿ
ಅಲ್ಲ, ಉಂಡೆ.
ಹೆಂಗೊಂದು ಹೇಳ್ತಾ ಇದ್ದೀರಾ?
ಒಂದ ಎಲ್ಲ ಸೇಮ.
ಒಂದೊಂದು ಏನು ರೇಟ್ ಹೇಳ್ತಾ ಇದ್ದೀರಾ?
22.
22,000 ಹೇಳ್ತಾ ಇದ್ದೀರಾ?
ಹಾಂ.
ಮಾರ್ಕೆಟ್ ಏನು ರೇಟಿಗೆ ಕೇಳ್ತಾ ಇದೆ ಅಣ್ಣ?
ಆ ಮಾರ್ಕೆಟ್ 16,000 ಕೇಳತ್ ನೋಡು.
16,000 ಒಂದೊಂದು ಕೇಳ್ತಾ ಇದ್ದೀರಾ?
ಹಾಂ.
ನೀವು ಎಲ್ಲಿಗೆ ಬಂದರೆ ಬಿಡ್ತೀರಣ್ಣ?
ಎಲ್ಲಿಗೆ ಬಂದ್ರೆ 19ಕ್ಕೆ ಬಂದ್ರೆ ಬಿಡ್ತೀನಿ ನೋಡಪ್ಪ.
19,000 ಬಂದರೆ ಬಿಡ್ತಾರೆ ನೋಡಿ. ಒಳ್ಳೆ ಹೆವಿ ಸೈಜ್ ಇದೆ ನೋಡಿ. ನೋಡ್ಕೊಳ್ಳಿ, ಒಳ್ಳೆ ಚರ್ಬಿರೋ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಿ ಇವು? ಹಾಂ,
50.
50,000. ಮಾರ್ಕೆಟ್ ಏನು ರೇಟಿಗೆ ಕೇಳ್ತಾ ಇದೆ ಅಣ್ಣ?
45 ಅಲ್ಲ.
45,000 ಕೇಳ್ತಾ ಇದ್ರೆ ನೀವು ಕೊಟ್ಟಿಲ್ಲ ನೋಡಿ. ದೊಡ್ಡ ಸೈಜ್ ಹಾಕೊಂಬಂದಿದ್ರೆ. ಅಣ್ಣ, ಏನು ರೇಟ್ ಹೇಳಿಯ?
21.5.
21.5. ಮಾರ್ಕೆಟ್ ಏನು ರೇಟಿಗೆ ಕೇಳ್ತಾ ಇದೆ ಅಣ್ಣ? ಹೆಂಗೆ ಕೇಳ್ತಾ ಇದ್ದಾರೆ ಮಾರ್ಕೆಟು?
19.
ಹಾಂ, 19 ಕೇಳಿದ್ರೆ ಕೊಟ್ಟಿಲ್ಲ.
ಕೇಳ್ತಾ ಇದಾರೆ.
ಎಷ್ಟಕ್ಕೆ ಬಂದರೆ ಬಿಡ್ತೀರಾ?
ಏ ಮ್ಯಾಲೆ ಒಂದು 200 300 ಬಂದ್ರೆ ಮ್ಯಾಲೆ.
ಹಾಂ, ನೋಡಿ, ವ್ಯಾಪಾರ ಅಂದರೆ ಹಿಂಗಿರ್ಬೇಕು, 200-300ದಾಗ ಇರಬೇಕು. ಚೆನ್ನಾಗಿದೆ, ಒಳ್ಳೆ ದೊಡ್ಡ ಸೈಜ್ ಮರಿ. ಇಲ್ಲೊಂದು ಮೂರು ಹಾಕೊಂಡು ಬಂದಿದ್ರೆ ನೋಡಿ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ? ಏನು ರೇಟ್ ಹೇಳ್ತಾ ಇದೀವಿ ಒಂದೊಂದು?
ಒಂದೊಂದು 16.5 ಅಣ್ಣ.
ಹಾಂ, 16,500 ಹೇಳ್ತಿದ್ರ ನೋಡಿ. ಮಾರ್ಕೆಟ್ ಏನು ರೇಟಿಗೆ ಕೇಳ್ತಾ ಇದೆ ಅಣ್ಣ?
ಅವ್ರು 15 ಹಂಗೆ ಕೇಳ್ತಾ ಇದ್ರಣ್ಣ.
15 ಹಂಗೆ ಕೇಳ್ತಾ ಇದ್ರೆ ನೀನು ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಎಲ್ಲಿಗೆ ಬಂದರೆ ಬಿಡ್ತೀರಣ್ಣ?
ನಾವು 16 ಹಂಗಾದ್ರೆ ಬಿಡ್ತೀವಿ.
16,000 ಅಂದರೆ ಬಿಡ್ತಾರೆ ಅಂತ ನೋಡಿ. ಒಳ್ಳೆ ಚೆನ್ನಾಗಿರೋ ಮರಿ ಹಾಕೊಂಡ್ ಬರ್ತಾರೆ ರಾಂಪುರ ಸಂತೆಗೆ. ಇಲ್ಲ ನೋಡಿ, ದೊಡ್ಡ ಸೈಜು ಹಾಕೊಂಬಂದಿದ್ದಾರೆ ಪಟ್ಲಿ ಮರಿ. ಅಣ್ಣ, ಏನು ರೇಟ್ ಹೇಳ್ತಾ ಇದೀಯಾ?
56.
56. ಮಾರ್ಕೆಟ್ ಏನು ರೇಟಿಗೆ ಕೇಳಿದ್ರಣ್ಣ?
ಮಾರ್ಕೆಟಿಂಗ್ 46.
46, 56.
40,000.
ನೀವು ಎಲ್ಲಿಗೆ ಬಂದರೆ ಬಿಡ್ತೀರಣ್ಣ?
48.
48,000 ಬಂದರೆ ಬಿಡ್ತಾರೆ ಅಂತ ನೋಡಿ. ದೊಡ್ಡ ಸೈಜ್ ಹಾಕೊಂಬಂದಿರ. ಏ ಸಲ ಆಗಿದಾವಣ್ಣ?
ಇನ್ನು ಅಲ್ಲಿ ಮಾಡಿಲ್ಲಣ್ಣ.
ಇನ್ನೂ ಅಲ್ಲು ಮಾಡಿಲ್ಲ. ಮರಿ ಕುರಿ, ಮರಿ ಕುರಿ ನೋಡಿ, ಒಳ್ಳೆ ಸೈಜ್ ಇರೋ ಹಾಕೊಂಬಂದಿದ್ರೆ.
ಮರಿಕೋರಿ.
48,000 ಬಂದರೆ ಬಿಡ್ತಾರೆ ಅಂತ ನೋಡಿ.
ಅಣ್ಣ, ಮರಿ ಏನು ರೇಟ್ ಹೇಳ್ತಿದ್ಯಾ?
ಇವ?
ಹಾಂ, ಇವಣ್ಣ.
14.5 ಹೇಳಿದಣ.
14,500 ಹೇಳ್ತಿದ್ಯಾ? ಮಾರ್ಕೆಟ್ ಏನು ರೇಟಿಗೆ ಕೇಳ್ತೈತಣ್ಣ?
ಮಾರ್ಕೆಟ್ 12.5, 12,700.
ನೀವು ಎಲ್ಲಿಗೆ ಬಂದರೆ ಬಿಡ್ತೀರಾ?
13.5 ಬಂದ್ರೆ ಬಿಡ್ತಾನೆ, 13.
13.5 ಬಂದರೆ ಬಿಡ್ತಾರ ಅಂತ ನೋಡಿ. ಇವೆಲ್ಲ ಸಾಕಾಣಿಕೆ ಮರಿ. ಹಾಂ, ಯೂಟ್ಯೂಬ್ ಮಾಡ್ತೀವಿ ಅಜ್ಜ. ಇವೆಲ್ಲ ಕಾಲು ಕಟ್ಟಿ ಹಾಕಿದಾರೆ ನೋಡಿ.
5,000 ಒಂದು ಮರಿ.
ಹೆಂಗೆ ಒಂದು ಹೇಳ್ತಾ ಇದ್ರ ಅಜ್ಜ?
5,000 ಒಂದು.
5,000 ಒಂದು. ಮಾರ್ಕೆಟ್ ಹೆಂಗೆ ಕೇಳ್ತೈತೆ?
ಮಾರ್ಕೆಟು 4,000, 4,500 ಕೇಳ್ತೈತೆ.
ನೋಡಿ, ಅಣ್ಣವ್ರು ಕೊಟ್ಟಿಲ್ಲ, 4.5, 4,000 ಕೇಳ್ತಾ ಇದಾರೆ ಅಂತೆ. ನೀವು ಎಲ್ಲಿಗೆ ಬಂದರೆ ಬಿಡ್ತೀರಾ ಅಜ್ಜ?
ಹಾಂ.
ಎಲ್ಲಿಗೆ ಬಂದರೆ ಬಿಡ್ತೀರಾ?
4,800 ಹಂಗೆ ಬಿಡ್ತೀವಿ.
4,800 ಹಂಗೆ ಬಂದರೆ ಬಿಡ್ತಾರ ಅಂತ ನೋಡಿ ಅಜ್ಜಾರು. ಅಜ್ಜ, ಏನು ರೇಟ್ ಹೇಳ್ತಾ ಇದೆಯಾ ಪಟ್ಲಿ ಮರಿ? ಹಾಂ,
22 ಕೊಡು, 22 ಕೊಡು.
27,000 ಹೇಳ್ತಾ ಇದ್ರ ನೋಡಿ. 27,000 ಹೇಳ್ತಾ ಇದ್ರೆ ಕರೆ ಮರಿ. ಎಲ್ಲಿಗೆ ಬಂದ್ರೆ ಬಿಡ್ತೀಯ ಅಜ್ಜ?
20ಕ್ಕಾಗಲಿ, 19 ಬಂದ್ರೆ ಬಿಡ್ತೀನಿ.
20, 19,000 ಬಂದರೆ ಬಿಡ್ತಾರ ಅಂತ ನೋಡಿ. ಒಳ್ಳೆ ಸೈಜ್ ಇದೆ, ಸಾಕಾಣಿಕೆ ಮಾರ ಮರ. ಅಣ್ಣ, ಏನು ರೇಟ್ ಹೇಳ್ತಾ ಇದೀಯಾ?
10,000.
10,000. ಎಷ್ಟು?
10,000.
10,000. ಮಾರ್ಕೆಟ್ ಏನು ರೇಟಿಗೆ ಕೇಳ್ತೈತೆ ಅಣ್ಣ?
8,000 ಕೇಳ್ತೈತೆ.
8,000 ಕೇಳಿದ್ರೆ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಎಲ್ಲಿಗೆ ಬಂದರೆ ಬಿಡ್ತೀರಣ್ಣ?
9,000 ಬಂದ್ರೆ ಬಿಡ್ತೀವಿ.
9,000 ಬಂದರೆ ಬಿಡ್ತಾರ ಅಂತ ನೋಡಿ. ದೊಡ್ಡ ಸೈಜ್ ಮರಿ. ಅಲ್ಲಿ ಮಾಡೈತೆ ಅಣ್ಣ?
ಹ್ಞೂ, ಎರಡೆಲ್ಲ ಆಗೈತೆ.
ಎರಡೆಲ್ಲ ಆಗೈತಾ? ಸರಿ, ಓಕೆ ಅಣ್ಣ. ಇಲ್ಲಿ ನೋಡಿ, ದೊಡ್ಡ ಸೈಜ್ ಹಾಕೊಂಡು ಬಂದಿದ್ರೆ ಕುರಿ ಪಟ್ಲಿ ಮರಿ. ಅಣ್ಣ, ಏನು ರೇಟ್ ಹೇಳ್ತಾ ಇದೀಯಾ?
38.
38,000 ಹೇಳ್ತಿದ್ರೆ ಜೊತೆ. ಮಾರ್ಕೆಟ್ ಏನು ರೇಟಿಗೆ ಕೇಳ್ತಾರಣ್ಣ?
ಮಾರ್ಕೆಟ್ 35, 36 ಕೇಳ್ತಾರೆ.
ನೀವು ಎಲ್ಲಿಗೆ ಬಂದರೆ ಬಿಡ್ತೀರಣ್ಣ?
37.
37,000 ಬಂದರೆ ಬಿಡ್ತಾರ ಅಂತ ನೋಡಿ. ದೊಡ್ಡ ಸೈಜ್ ಹಾಕೊಂಡ್ ಬಂದಿರ ಅಣ್ಣರು. ಅಣ್ಣ, ಇದು ಕೊಡೋದಣ್ಣ? ಏನು ರೇಟ್ ಹೇಳಿ ಅಣ್ಣ? ಹಾಂ,
ಏ, ನೀವು ಹಿಡ್ಕೊಂಡು ನಿಂತಿರಲ್ಲ, ಏನ್ ರೇಟ್?
ಏನು ರೇಟ್ ಅಣ್ಣ?
ರೇಟ್ ಅವ್ರ ಒಬ್ರಿಲ್ಲ ಅಣ್ಣ.
ಅಣ್ಣ, ಇವೇನು ರೇಟ್ ಹೇಳಿಯಾ? ಎಲ್ಲ ಒಂದೇ. ಎಲ್ಲಿಗೆ ಹೋಗಿದ್ರಣ್ಣ? ಓನರ್ ಇಲ್ಲ ಅಂತ ನೋಡಿ. ಹಾಂ, ಓನರ್ ಇಲ್ಲ ಅಂತ ಇಲ್ದಿದ್ರೆ ಕೇಳ್ತಿದ್ಯಾ?
11.5 ಕೊಡು, 11.5.
ಏನಣ್ಣ?
11.5.
11,500 ಹೇಳ್ತಾ ಇದ್ರ ನೋಡಿ.
ಎಲ್ಲ ಇನ್ಸ್ಟಾಗ್ರಾಮ್ ಕಂಸ್ತ್ವಾ?
ಹ್ಞೂ ಅಣ್ಣ ಕುರಿ. ಅಣ್ಣ, ಎಲ್ಲಿಗೆ ಬಂದರೆ ಬಿಡ್ತೀರಣ್ಣ?
ಯಾವ್ದು?
ಇದು 10ರ ಮೇಲೆ ಬಂದರೆ ಬಿಡ್ತಾರಂತ ನೋಡಿ.
10ರ ಮೇಲೆ ಬಂದು ಬಿಡು.
ಇಲ್ಲಿ ನೋಡಿ, ಅಣ್ಣರು ರಾಂಪುರ ಸಂತೆಗೆ ಬೀಜದ ಮರಿ ಹಾಕೊಂಬಂದಿದ್ದಾರೆ. ಅಣ್ಣ, ಏನು ರೇಟ್ ಹೇಳಿ ಅಣ್ಣ?
ಅಣ್ಣ, 35 ಹೇಳ್ತೀನಿ.
35. ಎಷ್ಟು ಸಲ ಆಗಿದಾವ ಅಣ್ಣ?
ಇದು ನಾಲ್ಕು ನಾಲ್ಕಲ್ಲ ಅದಾವಣ್ಣ.
ನಾಲ್ಕು ನಾಲ್ಕಲ್ಲು. ಎಷ್ಟು ಹಾಕೊಂಬಂದಿರಣ್ಣ?
ಅಣ್ಣ, ಒಂದು 10 ಹಾಕೊಂಬಂದಿದ್ದಣ್ಣ.
10 ಹಾಕೊಂಬಂದಿದ್ದೀರಿ. ಆಗ್ಲ ಎಷ್ಟು ಮಾರಿದ್ದೀರಣ್ಣ?
ಅಣ್ಣ, ಒಂದು ಐದು ಆರು ಹೋಗ್ಯಾವಣ್ಣ. ಇನ್ನು ಒಂದು ಏಳು, ಇನ್ನ ಮೂರು ನಾಲ್ಕು ಮರಿ ಉಳ್ದವಣ್ಣ.
ನಾಲ್ಕು ಮರಿ ಉಳ್ದಾವಂತ ನೋಡ್ರಿ ಅಣ್ಣ ಇರು.
ಅಣ್ಣ, ಒಂದೊಂದು ಲಾಸ್ಟ್ ಫೈನಲ್ ಏನು ರೇಟಿಗೆ ಬಿಡ್ತೀರಣ್ಣ?
ಅಣ್ಣ, 30 29 ಬಂದರೆ ಬಿಡ್ತೀವಿ ಅಣ್ಣ ಫೈನಲ್.
29,000 ಬಂದರೆ ಬಿಡ್ತಾರೆ ಅಂತ ನೋಡಿ. ಬೀಜದ ಮರಿ ಒಳ್ಳೆ ಕಲರ್ ಇದ್ದಾವೆ ನೋಡಿ ಅಣ್ಣ. ಯಾರು ಇವು ಅಣ್ಣ ಏನು ನೋಡಿ, ಚೆನ್ನಾಗಿರೋ ಹಾಕೊಂಬಂದಾರ ಅಣ್ಣಯ್ಯ. ಅಲ್ಲೊಂದೆರಡು ಇದಾವೆ, ಅವ್ರ ಮಾಲೀಕರಿಲ್ಲ ಅಲ್ಲಿ. ಅಣ್ಣ, ಹೋದ ಮರಿ ಏನು ರೇಟ್ ಹೇಳ್ತಾ ಇದೆಯಾ? ಹಾಂ, 7200 ಹಂಗೆ ಹೇಳ್ತಾ ಇದ್ದಾರೆ ನೋಡಿ ಅಣ್ಣಯ್ಯ.
7200 ಹಂಗೆ ಹೇಳಿದೆ ಅಣ್ಣ.
ಅಣ್ಣ, ಏನು ರೇಟಿಗೆ ಕೇಳಿದ್ರಣ್ಣ ಮಾರ್ಕೆಟ್?
ಮಾರ್ಕೆಟ ಅಣ್ಣ ಕೇಳ್ತದ್ರ ಅಣ್ಣ, ಹೆಂಗ್ ಬೇಕಾದ್ರೆ ಕೇಳ್ತದ್ರ ಅಣ್ಣ.
ಏನು ರೇಟಿಗೆ ಕೇಳ್ತಾ ಇದ್ದಾರೆ ಒಂದೊಂದು? ನೀವು ಎಲ್ಲಿಗೆ ಬಂದರೆ ಬಿಡ್ತೀರಣ್ಣ?
ನಾವು 6:30 ಹಂಗೆ ಬಂದ್ರೆ ಬಿಡ್ತೀವಿ ಅಣ್ಣ.
6,500 ಬಂದರೆ ಬಿಡ್ತಾರ ಅಂತ ನೋಡಿ. ನೋಡಿ ಇಲ್ಲಿ ಅಣ್ಣ ಹೆಣ್ಣು ಕುರಿ ಹಾಕೊಂಬಂದಿದ್ದಾರೆ ರಾಂಪುರ ಸಂತೆಗೆ. ಏನು ರೇಟ್ ಹೇಳ್ತಾರ ಕೇಳೋಣ. ಅಣ್ಣ, ಏನು ರೇಟ್ ಹೇಳ್ತಾ ಇದೀಯ ಅಣ್ಣ?
20 22 ಹೇಳ್ತಿ, 22.
ಹಾಂ, 27,000 ಒಂದೊಂದು ಕುರಿ. ಅಣ್ಣ, ಮಾರ್ಕೆಟ್ ಏನು ರೇಟಿಗೆ ಕೇಳ್ತಾ ಐತೆ ಅಣ್ಣ?
ಮಾರ್ಕೆಟ್ 20 ಕೆಳಗೆ ಆಯ್ತಣ್ಣ, 20 21.5 ಹಂಗೆ ಬಂದ್ರೆ ಬಿಡ್ತೀವಿ ಅಣ್ಣ.
21.5 ಬಂದರೆ ಬಿಡ್ತಾರ ಅಂತ ನೋಡಿ. ಎಲ್ಲ ಹೆಣ್ಣು ಕುರಿ. ಅಜಯ್, ಹೆಂಗೊಂದು ಹೇಳ್ತಾ ಇದೀಯಾ ಹೆಣ್ಣು ಕುರಿ? ಹೆಂಗೊಂದು ಹೇಳ್ತಾ ಇದೀಯಾ? ಹಾಂ, ವ್ಯಾಪಾರ ಇಲ್ಲ ಅಂತ ನೋಡಿ, ಏನು ಮಾಡ್ತೀವಿ ಬಿಡ ಅಂತಾರೆ ಈ ಅಜ್ಜ.
ಏನ್ ಮಾಡ್ತಿ ಬಿಡ, ಹೆಂಗಂಗ.
ಅಣ್ಣ, ಇದೇನು ರೇಟ್ ಹೇಳಿ ಅಣ್ಣ?
ಅಣ್ಣ.
ಹೇಳಣ್ಣ.
ಬುಡ್ಗ.
ಏಸು ಹೇಳಿ?
ನನ್ನ ಕೂಡ ಬುಡ್ಗ.
ಹಾಂ, ಏನು ರೇಟ್ ಹೇಳಿ ಅಣ್ಣ?
22.
27,000 ಹೇಳ್ತಾ ಇದ್ದಾರೆ ನೋಡಿ ಅಣ್ಣ. ನೋಡಿ ಹೆಣ್ಣು ಕುರಿ ಎಲ್ಲನ. ಅಜ್ಜ, ಏನು ರೇಟ್ ಹೇಳ್ತಾ ಇದೀಯಾ?
18.5 ಹಂಗ.
18.5 ಹಂಗೆ ಹೇಳ್ತಾ ಇದೀಯಾ ಒಂದೊಂದು.
ಹಾಂ ಹಾಂ.
ಮಾರ್ಕೆಟ್ ಏನು ರೇಟಿಗೆ ಕೇಳ್ತಾ ಐತೆ ಅಜ್ಜ?
ಮಾರ್ಕೆಟ್ ಕೇಳ್ತದ 14.5 ಹಂಗ.
14.5 ಹಂಗೆ ಕೇಳಿದರೆ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಎಲ್ಲಿಗೆ ಬಂದರೆ ಬಿಡ್ತೀರ ಅಜ್ಜ?
15ರ ಮೇಲೆ.
15ರ ಮೇಲೆ ಬಂದರೆ ಬಿಡ್ತಾರೆ ಅಂತ ನೋಡಿ.
ಹಾಂ.
ಎಲ್ಲ ಚರ್ಬಿ ಇರೋ ಒಳ್ಳೆ ಚರ್ಬಿ ಐತೆ. ಸಾಕೋಕ್ಕೂ ಬರ್ತಾವ ಅಜ್ಜ?
ಎಲ್ಲದಕ್ಕೂ ಬರ್ತಾವ.
ಎಲ್ಲದಕ್ಕೂ ಬರ್ತಾವ. ಇಲ್ಲೊಂದು ಟಗರು ಹಾಕೊಂಬಂದೆ. ಅಣ್ಣ, ಏನು ರೇಟ್ ಹೇಳಿ ಅಣ್ಣ ಇದು? ಇಲ್ಲಿ ಮೇಕೆ ಬಂದಿದೆ ನೋಡಿ ರಾಂಪುರ ಸಂತೆಲಿ. ಅಣ್ಣ, ಏನು ರೇಟ್ ಹೇಳ್ತಾ ಇದೀಯ ಅಣ್ಣ ಮೇಕೆ?
ಅಣ್ಣ, 12.5 ಹಂಗೆ ಹೇಳಿನಣ್ಣ.
12.5 ಹಂಗೆ ಹೇಳ್ತಾ ಇದೀಯಾ? ಮಾರ್ಕೆಟ್ ಏನು ರೇಟಿಗೆ ಕೇಳಿದ್ರಣ್ಣ?
ಇವು 11,000 ಹಂಗೆ ಕೇಳಿದ್ರಣ್ಣ.
11,000 ಹಂಗೆ ಕೇಳಿದೆ, ಕೊಟ್ಟಿಲ್ಲ.
ಇಲ್ಲ ಅಣ್ಣ.
ಎಲ್ಲಿಗೆ ಬಂದರೆ ಬಿಡ್ತೀರಣ್ಣ?
11.5 ಬಂದ್ರೆ ಬಿಡ್ತೀನಣ್ಣ.
11,500 ಬಂದರೆ ಬಿಡ್ತಾರೆ ಅಂತ ನೋಡಿ. ಒಳ್ಳೆ ಮೇಕೆ ಹಾಕೊಂಬಂದಿದ್ದಾರೆ ಅಣ್ಣ.